ಇಂದು ಬೆಳಗ್ಗೆ ಮುಖ್ಯಮಂತ್ರಿ Siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ದೆಹಲಿ ಯಾತ್ರೆ ಕೈಗೊಂಡರು. ದೆಹಲಿ ಯಾತ್ರೆ ಕೈಗೊಂಡ ನಂತರ ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ Congress ಪ ಹಿರಿಯ ಮುಖಂಡರಾದಂಥ Rahul Gandhi ಅವರನ್ನು ಭೇಟಿ ಮಾಡಿದ್ರು. Rahul Gandhi ಅವರು ಭೇಟಿ ಮಾಡಿ ನೂರು ಪುಟಗಳ ನೂರು ಪುಟಗಳ B D A, B J P ಮತ್ತು JDS ಸಂದರ್ಭದಲ್ಲಿ ನಡೆದಂಥ ಹಗರಣಗಳ ಕುರಿತಂತೆ ಅವರು ಚರ್ಚೆ ನಡೆಸಿದರು. ಚರ್ಚೆ ನಡೆಸಿದ ನಂತರ ಅವರು ಕಾದು ನೋಡೋ ತಂತ್ರನ ಅನ್ವ ಕೈಗೊಂಡಿದ್ದಾರೆ ಅವರು. ಈ ಸಂದರ್ಭ ರಾಷ್ಟ್ರಪತಿಯ ಮುಂದೆಗಡೆ ಪೆರೇಡ್ ಮಾಡಬೇಕು ಅನ್ನೋ ಕೂಡ ನಿರ್ಧಾರ ಕೈಗೊಂಡಿದ್ದಾರೆ. ಈ ಎಲ್ಲ ಕುರಿತು ಕುರಿತಂತೆ ದಂಡಯಾತ್ರೆ ಕಾಂಗ್ ಕೈ ಕೈ ನಾಯಕರ ದೆಹಲಿ ದಂಡಯಾತ್ರೆನ ಚರ್ಚೆನ ಪ್ರಾರಂಭಿಸೋಣ. ಈ ನಮ್ಮ ಇವರು ಬಂದಿದ್ದಾರೆ, ಶರತ್ ಹೆಗ್ಡೆ ಬಂದಿ ಶರತ್ ಹೆಗ್ಡೆ ಅವರು ಬಂದಿದ್ದಾರೆ. ನಮಸ್ಕಾರ ಶರತ್ ಹೆಗ್ಡೆ ಹೆಗ್ಡೆ ಅವರೇ, ಹೇಳಿ.
ಏನು ಇವತ್ತಿನ ದಿನ ಅವರು
ಹ್ಞೂ
ದೆಹಲಿಯ ದಂಡಯಾತ್ರೆಯನ್ನ ಹೊರಟಿದ್ದಾರೆ.
ಹ್ಞೂ ಹ್ಞೂ
ಇದನ್ನು ನಾವು ದಂಡಯಾತ್ರೆ ಅನ್ನಲ್ಲ, ಇದೊಂದು ಬಂಡಯಾತ್ರೆ.
ಹಾಂ ಹಾಂ
ತಾವೇ ತಪ್ಪು ಮಾಡಿಕೊಂಡು ತಾವೇ ನೇರವಾಗಿ ಎಲ್ಲ ಹಗರಣಗಳಲ್ಲೂ ಅವರು ನೇರವಾಗಿ ಆಪಾದಿತರು Siddaramaiah.
ಹ್ಞೂ ಹ್ಞೂ
ಅವರೇ ಎಲ್ಲ ಪ್ರಕರಣದಲ್ಲೂ ಪಾಲುದಾರಿಕೆ ಅವರದ್ದೇ ಆಗಿದಂಥ ಪಕ್ಷದಲ್ಲಿ ಈಗ ಅವರು ಎಲ್ಲಿ ದೆಹಲಿಗೆ ಹೊರಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನೂರು ಪುಟಗಳ ತಪ್ಪನ್ನ ಏನು ಇಲ್ಲಿಯ ಆಗಿರ್ತಕ್ಕಂಥ ತಪ್ಪು ಅಲ್ಲಿ BJP ಅವಧಿಯಲ್ಲ ನೋಡಿ, Congress ಅವಧಿಯಲ್ಲಿ ಏನು ತಪ್ಪುಗಳಾಗಿದೆ ಅದು ಹೈಕಮಾಂಡ್ ಮೆಟ್ಲೇರಿದೆ, ಅಲ್ಲಿ ತಪ್ಪು ಕಾಣಿಕೆಯನ್ನು ಕೊಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳ್ತೀನಿ ನಾನು.
ನೂರು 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 ಪುಟಗಳ ಅವರು ಫೈಲ್ನ ತಗೊಂಡು ಹೊರಟಿದ್ದಾರೆ. ಹ್ಞೂ B J B J P ಅವಧಿನಲ್ಲಿ ಆಗಿರುವಂಥದ್ದು. ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ನೋಡಿ, ಇವತ್ತಿನ ದಿವಸ ನೆರೆ ಬಂದಿದೆ, ಗುಡ್ಡ ಕುಸಿತ ಆಗಿದೆ, ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಇವರು ದೆಹಲಿಗೆ ಹೋಗೋ ಅವಶ್ಯಕತೆ ಇತ್ತ?
ಹಾಂ ಹ್ಞೂ ಅಂದರೆ ಈಗ ಈಗ ಸದ್ಯಕ್ಕೆ ಕಂಟ್ರೋಲ್ ಆಗಿದೆ ಈಗ ಅದೆಲ್ಲ ಸದ್ಯ.
ಜನರು ಚೀಮಾರಿ ಹಾಕ್ತಾ ಇದ್ದಾರೆ ಇವರಿಗೆ.
ಹ್ಞೂ
ದೆಹಲಿಗೆ ಹೋಗೋ ಅವಶ್ಯಕತೆ ಇತ್ತ ಈ ಸಂದರ್ಭದಲ್ಲಿ? ಆ ಇವರಿಗೆ ಒಂದು ಬಂಡತನ ಅಲ್ವಾ ಇದು?
ಹ್ಞೂ
ಇದು ಎಷ್ಟು ಮಟ್ಟಿಗೆ ಸರಿ ಇದು? ಇಷ್ಟು ಜನ ಸಾಯ್ತಾ ಇದ್ದಾರೆ.
ಹ್ಞೂ
ಈಗ ನೋಡಿ, ನೀವು ಇವರೇನು ಫ್ರೀ ಬೀಸ್ ಅಂತ ಹೇಳಿದ್ರು ಅದನ್ನ ಸರಿಯಾಗಿ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಖಜಾನೆಗಳು ಖಾಲಿ ಆಗಿದೆ, ರೋಡ್ ಸರಿಯಾಗಿಲ್ಲ, ನೀರಿನ ಸರಿ ವ್ಯವಸ್ಥೆ ಇಲ್ಲ, ಅದು ಬೇರೆ ನೀರಿನ ದರವನ್ನು ಏರಿಸ್ತಾ ಇದ್ದಾರೆ ಅಲ್ರಿ.
ಹ್ಞೂ ಹ್ಞೂ ಹ್ಞೂ
ಇವರಿಗೆ ಒಂದ್ ಕಡೆ ಹೇಳ್ತಾರೆ ಇವರು ಡಿ ಕೆ ಶಿವಕುಮಾರ್ ಬೆಂಗಳೂರಿಗೆ ಯಾವುದೇ ರೀತಿ ನಿಯತ್ತಿಲ್ಲ ಬೆಂಗಳೂರು ಜನರಿಗೆ ಅಂತ ಹೇಳ್ತಾರೆ.
ಯಾ ಯಾರೇ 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 ಏನೇ ಗಲಾಟೆ ಮಾಡಿದ್ರು ಏನೇ ಮಾಡಿದ್ರು
ನಿಮಗೇನ್ ನಿಯತ್ತಿದೆ ಸ್ವಾಮಿ? ನಿಮಗೆ ಆರ್ಸ್ ತಂದಿರೋದು ಯಾರು? ಜನರೇ ಅಲ್ವಾ?
ಯಾರು ಏನೇ ಗಲಾಟೆ ಮಾಡಲಿ ಏನೇ ಮಾಡಿದ್ರು ಕೂಡ ನಾವು ಏರ್ಸಿ ಏರಿಸ್ತೀವಿ.
ಆ ಬೆಂಗಳೂರು ನಿಮಗೆ ಊಟ ಕೊಟ್ಟಿದೆ, ರಾಜಕೀಯ ಜೀವನ ಕೊಟ್ಟಿದೆ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನೀವು ಏನು ಹೇಳಿಕೆ ಕೊಡ್ಬೇಕಾದ್ರೆ ಇತಿಮಿತಿಯಲ್ಲಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಞೂ
ಅಂದರೆ ನೀವು ನಿಯಮಕ್ಕೆ ತಕ್ಕಂತೆ ಇರೋದು ಬಿಟ್ಟು ನೀರು ದರ ಏರಿಸ್ತೀನಿ, ಇವ್ರಿಗೆ ಯಾವುದೇ ನಿಯತ್ತಿಲ್ಲ ಅಂತೇಳಿ ಇವ್ರಿಗೆ ಅಂತ ಹೇಳಿಕೆಯನ್ನು ನೀವು ಕೊಡ್ತೀರಾ ಪತ್ರಿಕೆಗಳಿಗೆ, ಮಾಧ್ಯಮದವರಿಗೆ, ಪತ್ರಿಕೆಗಳಾಗಲಿ, ನೀವು ಇದು ಎಷ್ಟರ ಮಟ್ಟಿಗೆ ಸರಿ?
ಹ್ಞೂ ಅದೇ ಅದೇ ಹ್ಞೂ
ಇದು ಜನರಲ್ಲಿ ನೀವು ಇದಕ್ಕೆ ಕ್ಷಮೆ ಯಾಚನೆ ಮಾಡಬೇಕು,
ಹ್ಞೂ ಹ್ಞೂ
ಆಯಿತಾ? ಈ ಇಂಥ ಒಂದು ಸಂದರ್ಭದಲ್ಲಿ, ಇಂತಹ ಒಂದು ಸಮಸ್ಯೆ ಸಂದರ್ಭದಲ್ಲಿ ನೀವು ಹೋಗ್ಬಿಟ್ಟು ನೋಡಿ, ನೆರೆ ಬಂದಿದೆ, ಗುಡ್ಡ ಕುಸಿತ ಇದೆ, ಪ್ರವಾಹ ಸಂದರ್ಭದಲ್ಲಿ, ಈ ಸಲ ಸಂದರ್ಭದಲ್ಲಿ ನೀವು ಹೋಗಿ ದೆಹಲಿಗೆ ಹೋಗಿ ಕೂತ್ಕೊಳ್ತೀರಾ ಅಂತಂದ್ರೆ ಅದೇ ಒಂದು ಒಗ್ಗಟ್ಟು ಇಲ್ಲಿ ಯಾಕೆ ಪ್ರದರ್ಶನ ಮಾಡ್ತಾ ಇಲ್ಲ ನೀವು?
ರಾಜ್ಯಪಾಲರಿಗೆ ಬುಲೆಟ್ ಪ್ರೂಫ್ ಕಾರ್ ಕೊಟ್ಟಿದ್ದಾರೆ ಈಗ.
ರಾಜ್ಯಪಾಲರಿಗೆ ಬುಲೆಟ್ ಪ್ರೂಫ್ ಕಾರ್ ಅಂದ್ರೆ ನೋಡಿ, ರಾಜ್ಯಪಾಲರು ಇರತಕ್ಕಂಥ ಸಂವಿಧಾನಿಕ ಹುದ್ದೆ.
ಹಾಂ,
ಇಲ್ಲಿ ರಾಜ್ಯಪಾಲರಿಗೆ ಮುಂಚಿಂದಾನೇ ಬುಲೆಟ್ ಪ್ರೂಫ್ ಕಾರ್ಗಳಿದೆ. ಅದರಲ್ಲಿ ಇವತ್ತು ಮತ್ತೆ ವಾಪಸ್ಸು ಆ ಬುಲೆಟ್ ಪ್ರೂಫ್ ಕಾರ್ ಕೊಟ್ಟಿದ್ದಾರೆ ಹೇಳೋ ಅವಶ್ಯಕತೆನೇ ಇಲ್ಲ ಅದರಲ್ಲಿ.
ಮೊದಲು ಮೊದಲು ವಾಪಸ್ ಕಳಿಸಿದ್ರು. ವಾ ವಾ ವಾ
ಹಾ,
ಈಗ ಕಲ್ಲು ಹೊಡಿತ ಕಲ್ಲು ಹೊಡಿತಾರೆ ಅಂತ JDS ಅವರು, Congress ಅವರು.
ಯಾರು ನೋಡಿ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ರಾಜ್ಯಪಾಲರು ಹೇಳೋದು ಯಾವುದೇ ಪಕ್ಷಾತೀತವಾಗಿ ಇರ್ತಕ್ಕಂಥದ್ದಲ್ಲ ಹುದ್ದೆ ಅದು.
ಹ್ಞೂ
ನೋಡಿ, ರಾಜ್ಯಪಾಲರು ಹೇಳೋದು ಸಂವಿಧಾನಿಕ ಹುದ್ದೆ. ಯಾರು ಕಲ್ಲು ಹೊಡಿತಾರೆ? ಹಾ, ಅಂದ್ರೆ ಅವ್ರಿಗೇನಾದ್ರು ಕಲ್ಲು ಹೊಡೆದ್ರೆ ಸಂವಿಧಾನಕ್ಕೆ ಇವರು ಕಲ್ಲು ಹೊಡೆದಂಗೆ. Congress ನವರ ಏನಾದ್ರು ಕ ರಾಜ್ಯಪಾಲರ ಇದಕ್ಕೆ ಕಲ್ಲು ಹೊಡೆದ್ರೆ ಸಂವಿಧಾನಕ್ಕೆ ಕಲ್ಲು ಹೊಡೆದಂಗೆ. ಇದು ಸರಿನಾ? ಅದು ತಪ್ಪು ಅದು
ಇಪ್ಪತ್ತೇಳನೇ ತಾರೀಕು ಶೋಷಿತರ ಸಮುದಾಯದಿಂದ ರಾಜಭವನ್ ಚಲ ಇಟ್ಕೊಂಡಿದ್ದಾರೆ.
ಸ್ವಾಮಿ. ನೀವು ಶೋಷಿತರದ್ದು ನೋಡಿ, ಈಗ ಏನು ನಿಗಮ ಮಂಡಳಿಗೆ ಇರ್ತಕ್ಕಂಥ ದುಡ್ಡನ್ನ ನುಂಗ್ ಹಾಕಿದ್ದೀರಾ, ವಾಲ್ಮೀಕಿ ನಿಗಮದಲ್ಲಿ ಇರ್ತಕ್ಕಂಥ ದುಡ್ಡನ್ನ ನುಂಗ್ ಹಾಕಿದ್ದೀರಾ.
ಹಗರಣ ಹಗರಣ
ನೀವು ಎಲ್ಲಿ ದಲಿತರ ಪರವಾಗಿದ್ದೀರಿ? ಅವರು ಅಂತಹ ಒಂದು ಹಣವನ್ನು ನುಂಗ್ ಹಾಕಿದಂಥ ಸಂದರ್ಭದಲ್ಲಿ ನೀವು ಯಾರ ಪರವಾಗಿದ್ದೀರಾ? ಅದು ನೈತಿಕತೆ ಬೇಕು ನಿಮ್ಗೆ.
ಚಾರ್ಜ್ ಶೀಟಲ್ಲಿ ಅವ್ರ ಹೆಸರು ಇಲ್ವಲ್ಲ.
ಚಾರ್ಜ್ ಶೀಟಲ್ಲಿ ಹೆಸರು ಯಾರು? ಎಸ್ ಐ ಟಿಯಲ್ಲಿ ಇರತಕ್ಕಂಥ ಅವರು ಚಾರ್ಜ್ ಶೀಟಲ್ಲಿ ಹೆಸರಿಲ್ಲ.
ಹ್ಞೂ
ಅದು ಯಾರದು? ಎಸ್ ಐ ಟಿ ಹೇಳೋದು ಯಾವುದು? Siddaramaiah ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ ಇವರು ಸಿ ಬಿ ಐ ಕೊಡ್ಲಿ, ಅದು ಬಿಟ್ಟು ಇವರು ಚಾರ್ಜ್ ಶೀಟಲ್ಲಿ ಯಾರು ಯಾರು ಯಾರ ಅಂಡ್ರಲ್ಲಿ ಇದೆ ಎಸ್ ಐ ಟಿ? ಇವ್ರ ಅಂಡ್ರಲ್ಲಿ ಇರ್ತಕ್ಕಂಥದ್ದಲ್ವಾ ಇದು?
ಸರ್, ಇದೆ
ಅವಾಗ ಎಸ್ ಐ ಟಿಯಲ್ಲಿ ಇರ್ತಕ್ಕಂಥ ನೋಡಿ, ಆತ್ಮಹತ್ಯೆ ಆದಂಥ ಅಧಿಕಾರಿ ಇವ್ರ ಹೆಸರು ಬರೆದಿಟ್ಟಿದ್ದಾರೆ, ಇವರಿಂದ ಕಿರುಕುಳ ಆಗಿದೆ, ನನ್ನ ಮೇಲೆ ತುಂಬಾ ಕಿರುಕುಳ ಮಾಡಿದ್ದಾರೆ ಅಂತ ಹೇಳೋ ಸಂದರ್ಭದಲ್ಲಿ ಇವರು ಚಾರ್ಜ್ ಶೀಟಲ್ಲಿ ಆಗ್ಲಿ ಇವರು ಹೆಸರು ಬಂದಿಲ್ಲ ಅಂತ ಹೇಳಿದ್ರೆ ಇದರಲ್ಲಿ ನೇರವಾಗಿ ಪಾತ್ರ Siddaramaiah ಅಂತ ಹೇಳ್ತೀನಿ ನಾನು.
C C B R C C C B I C B I R ಅಂಡ್ರಲ್ಲಿ ಬರುತ್ತೆ ಮತ್ತೆ.
Congress ದೊಡ್ಡ ಪ್ರಮುಖ ಪಾತ್ರ ನೋಡಿ. ಸಿ ಬಿ ಐ ನೋಡಿ, C B I C B ಐಲ್ಲೂ C B I ಬಂದು ಸೆಂಟ್ರಲ್ ಆದರೂ ನೋಡಿ, ಸಿ ಬಿ ಐಲಿ ಇನ್ನೂ ತನಿಖೆ ಹಂತದಲ್ಲಿದೆ, ಆಯ್ತಾ? ಚಾರ್ಜ್ ಶೀಟು ಹಾಕಿರೋದು ಯಾರು? S I T. S I ಟಿಯಲ್ಲಿ ಅವ್ರ ಅಂಡರ್ದಲ್ಲಿ ಏನು ಸ Congress ಅಂಡ್ರಲ್ಲಿ ಬರೋದ್ರಿಂದ ಅಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಬಂದಿಲ್ಲ ಅವ್ರ ಹೆಸರು. ಅಲ್ಲಿ ನೇರವಾಗಿ ಪಾತ್ರಧಾರಿ ಯಾರಾಗ್ತಾರೆ?
Siddaramaiah ನವರೇ ಆಗ್ತಾರೆ. ಮುಖ್ಯಮಂತ್ರಿ ಯಾರಿದ್ದಾರೆ? ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಇಳೀರಿ, ನಂತರದಲ್ಲಿ ನೀವು ತನಿಖೆಗೆ ಆಗ್ರಹಿಸಿ ಅಂತ ಹೇಳ್ತಾ ಇರೋದು. ಈ ತರ ಸಮಸ್ಯೆ ಆಗತ್ತೆ,
C B I C B I C B I Congress ಇದ್ರದ್ದು ಸೆಂಟ್ರಲ್ ಕೈ ಕೈಗೊಂಬೆ ಅಂತ ಹೇಳ್ತಿದೆ BJP ಕೈಗೊಂಬೆ.
ಸಾಧ್ಯನೇ ಇಲ್ಲ. ನೋಡಿ, ಸಿ ಬಿ ಐ ಬಂದು ಏನು ಅಂತಂದ್ರೆ ಅದು ಸೆಂಟ್ರಲ್ ಆಗಲಿ ಸ್ಟೇಟ್ ಆಗಲಿ ಇದಿಲ್ಲ, ಅದೊಂದು ವ್ಯವ ಏನು ಸಪರೇಟ್ ಬಾಡಿ ಅದು.
ಸಪ್ರೇಟ್ ಮಾಡಿ ಮಾಡಿ. ಹಾಂ
ಅದು ಬಿಟ್ಟರೆ ಯಾವುದೇ ಸಿ ಬಿ ಐ ಅಂತೇಳಿ ಯಾವುದೇ ಇದರಲ್ಲಿ ಅಂಡ್ರಲ್ಲಿ ಬರಲ್ಲ, ಅದು ಸೆಂಟ್ರಲ್ ಅಂಡ್ರಲ್ಲಿ ಬರಲ್ಲ, ಆಯಿತಾ.
ಹಾಂ
Investigation team C B I ಯಾವುದೇ ಒಂದು ಪಕ್ಷದ ಪಕ್ಷಾತೀತವಾಗಿ ಸಪೋರ್ಟ್ ಮಾಡೋದು ಅಲ್ಲ ಅದು ಅಂತ ಹೇಳಿ ಇಲ್ಲ.
ಸರ್, ಇದು ಹಂಗೆ ಸರ್, ಇದೂ ಹಾಂ
ನೋಡಿ, ಇವರು ಲೋಕಾಯುಕ್ತನೇ ಬಂದ್ ಮಾಡಿ ಎಸ್ ಐ ಟಿ ಅಂತ ಮಾಡಿದ್ರು.
ಹಾಂ
ಲೋಕಾಯುಕ್ತದಲ್ಲಿ ಇರತಕ್ಕಂಥ ಅಧಿಕಾರಿಗಳನ್ನು ಅಧಿಕಾರಿಗಳು ಎಲ್ಲಿದ್ದಾರೆ? ಇಲ್ಲಿ ಎಸ್ ಐ ಟಿಯಲ್ಲಿ ಎಲ್ಲಿದ್ದಾರೆ?
ಹ್ಞೂ
ಅವರಿಗೆ ಹೇಗೆ ಬೇಕೋ ಹಾಗೆ ಕೈಗೊಂಬೆಯಾಗಿ ಆಟ ಆಡಿಸ್ತಾ ಇದ್ದಾರೆ.
ಮೊನ್ನೆ ಮೊನ್ನೆನೂ ಮೊನ್ನೆನೂ ಇವರು ಭೇಟಿಯಾಗಿ ಬಂದಿರಲ್ಲ ಡಿ ಕೆ ಶಿವಕುಮಾರ್ ಅವರು, ಎಸ್ ಐ ಟಿ ಇದಕ್ಕೆ ಇದಕ್ಕೆ ಲೋಕಾಯುಕ್ತ ಬಂದು ಭೇಟಿ ಮಾಡ್ಕೊಂಬಂದರು ಅವ್ರದ್ದು.
ಯಾರು? ಹ್ಞೂ ಲೋಕಾಯುಕ್ತ ಅಲ್ಲ sir, S I T S I T ಸಂಬಂಧಪಟ್ಟಂತೆ ಅವರು ಭೇಟಿಯಾಗಿರೋದು.
ಹಾಂ
ಎಸ್ ಐ ಟಿ ಏನು ಇನ್ವೆಸ್ಟಿ ಇನ್ವೆಸ್ಟಿಗೇಷನ್ ಏನು ಕರೆದಿದ್ರು ಅಲ್ಲಿ ಅವರು ಹೋಗಿ ಅಟೆಂಡ್ ಆಗಿ ಬಂದಿರೋದು ಬಿಟ್ಟರೆ ಅವರದ್ದು ಎಲ್ಲಿ ಲೋಕಾಯುಕ್ತ ಎಲ್ಲಿದೆ ಸ್ವಾಮಿ?
ಹ್ಞೂ
ಇಲ್ಲಿ ಇಲ್ಲ ಇಲ್ವಲ್ಲ.
ಮೊನ್ನೆ ಮೊನ್ನೆ ಭೇಟಿ ಕೊಟ್ಟರಲ್ಲ ಸರ್, ನಿನ್ನೆ ಲೋಕಾಯುಕ್ತ ಲೋಕಾಯುಕ್ತ ಆಫೀಸ್ಗೆ ಹೋಗಿ ಭೇಟಿ ಕೊಟ್ಟು ಬಂದರು ಅವರು.
ಅದು ಅದೇ ಎಸ್ ಐ ಟಿಗೆ, ಅದು ಅದೇ ಎಸ್ ಐ ಟಿಗೆ ಹೋಗಿ ಅಲ್ಲಿ ಇನ್ವೆಸ್ಟಿಗೇಷನ್ನು ಏನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಏನು ಕೆಲವೇ ಕೆಲವು ಅದು ಸುಮ್ಮನೆ ಅದೊಂದು ಕರೆದ್ರು ಹೋಗಿದ್ದಾರೆ, ಅಟೆಂಡ್ ಆಗಿದ್ದಾರೆ, ಬಂದಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ,
ಈಗ ಅವ್ರು ಹೇಳ್ತಾ ಇರೋದಂತಾರೆ ಈಗ ಎಲ್ಲ ಕೈ ಎಲ್ಲ ತನಿಖಾ ಸಂಸ್ಥೆಗಳು ಸೆಂಟ್ರಲಲ್ಲಿ ಕೈಗೊಂಬೆಗಳಾಗಿವೆ ಅಂತ ಹೇಳ್ತಾ ಇರೋದು.
ಸಾಧ್ಯನೇ ಇಲ್ಲ. ಎಲ್ಲ ತನಿಖಾ ಸಂಸ್ಥೆಗಳು ಎಲ್ಲಿ ಯಾರು ನೋಡಿ ಸೆಂಟ್ರಲಲ್ಲಿ ಯಾವುದೇ ಇವ್ ಇವ್ರ ಹಾಗೆ ಯಾವುದೇ ರೀತಿಯಾಗಿ ಇಲ್ಲಿ ತ ಕೈಗೊಂಬೆಗಳನ್ನು ಮಾಡ್ಕೊಂಡಿಲ್ಲ. ಎಸ್ ಐ ಟಿ ನೋಡಿ, ಒಂದು ಇವರು ನೋಡಿ ಪ್ರತಿಯೊಂದು ಹಂತಕ್ಕೂ ನೋಡಿ, ಇವ್ರು ಏನಾದ್ರು ಒಂದು ಪ್ರಾಸಿಕ್ಯೂಷನ್ ಕೊಟ್ಟರು ಅಂತ ಹೇಳಿದ್ರೆ ಅವ್ರ ಪ್ರಾಸಿಕ್ಯೂಷನ್ ಕೊಡಿ, ಇವ್ರ ಪ್ರಾಸಿಕ್ಯೂಷನ್ ಒತ್ತಡ ಹಾಕ್ತಾರೆ, ಅಲ್ಲಿ ದಾಖಲಾತಿ ಲಭ್ಯತೆನೇ ಇರಲ್ಲ.
ಹ್ಞೂ
ಅಂಥ ಸಂದರ್ಭದಲ್ಲಿ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರ, ಡೈವರ್ಟ್ ಮಾಡಲಿಕ್ಕೋಸ್ಕರ ಇವರು ಪ್ರಾಸಿಕ್ಯೂಷನ್ನು Siddaramaiah ನ ಮೇಲೆ ಬಂದ ತಕ್ಷಣ ಬೇರೆ ನಾಯಕರುಗಳ ಮೇಲೆ ಪ್ರಾಸಿಕ್ಯೂಷನ್ ಕೊಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ತೀನಿ. ನೋಡಿ, ಒಂದು ಕಡೆ ಏನು ಮಾಡ್ತಾರೆ, ವೈಟ್ನರ್ ಮೂಲಕ ತಿದ್ದೋ ಕೆಲಸ ಮಾಡ್ತಾರೆ. ನಾನು ಅದನ್ನು ದಾಖಲಾತಿ ಬೇಕಾದ್ರೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ವೈಟ್ನರ್ ಮೂಲಕ
ಹ್ಞೂ
ನೋಡಿ ಇದನ್ನು ತಿದ್ದಿದ್ದಾರೆ. ನೀವು ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇದನ್ನು ತಿದ್ದಿ ನೋಡಿ, ಈ ಲೈನೇ ಇಲ್ಲ, ಈ ಲೈನು ನೋಡಿ, ಅದು ಮೂಡ ಹಗರಣದ ಸಂಬಂಧಪಟ್ಟಂತೆ ಒಂದು ಪತ್ರ ಬರೀತಾರೆ.
ಯಾವುದು? ಹಾಂ ಹ್ಞೂ
ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇದು ಇನ್ನೆಷ್ಟು ದಾಖಲೆಗಳು ತಿದ್ದಿದ್ದಾರೇನೋ.
ಹ್ಞೂ
ನನಗನ್ಸ ಮಟ್ಟಿಗೆ ವೈಟ್ನರ್ ಬೇಡ, ಇದು ವೈಟ್ ಪೇಂಟ್ ಇದ್ರೆ ಒಳ್ಳೇದೇನೋ. ನನಗನ್ಸ ಮಟ್ಟಿಗೆ ದೆಹಲಿಗೆ ಹೋಗ್ಬೇಕಾದ್ರೆ ವೈಟ್ ಪೇಂಟ್ ಸಮೇತ ಹೋದ್ರೆ ಒಳ್ಳೇದಿತ್ತು ಕಾಣುತ್ತೆ ನನಗನ್ಸ ಮಟ್ಟಿಗೆ.
ಹ್ಞೂ
ಯಾಕೆಂದ್ರೆ ವೈಟ್ ಪೇಂಟ್ ಹೋದ್ರೆ ಇನ್ನೂ ಎಷ್ಟು ದಾಖಲಾತಿ ತಿದ್ದಿದ್ದಾರೆ ಯಾರಿಗೆ ಗೊತ್ತು. ಇನ್ನೊಂದಷ್ಟು ದಾಖಲೆ ತಿದ್ಬಿಡಿ, ಕಡತಗಳಲ್ಲಿರೋ ದಾಖಲೆಗಳನ್ನು ತಿದ್ದಿದ್ದಾರೆ ಅಂತಂದ್ರೆ ಯೋಚನೆ ಮಾಡಿ ನಾವು ಎಷ್ಟು ಮಟ್ಟಿಗೆ ಇವರು ಸರ್ಕಾರದಲ್ಲಿರುವಂಥ ಮುಖ್ಯಮಂತ್ರಿ ಅಧಿಕಾರಗಳನ್ನು ಎಷ್ಟು ದುರುಪಯೋಗ ಮಾಡ್ತಾ ಇದ್ದಾರೆ ಅಂತ ಈ ಇಲ್ಲೇ ಗೊತ್ತಾಗತ್ತೆ.
ನಾನು ಈಗ Siddaramaiah ಹೇಳ್ತಾರೆ ನಾನು ಯಾವುದೇ ಕಪ್ಪು ಚುಕ್ಕೆ ಇಲ್ಲ, ನಾನು ಕ್ಲೀನ್ ಹ್ಯಾಂಡು ಅಂತ ಹೇಳ್ತಿದ್ದಾರೆ.
ಇಡೀ ಕಪ್ಪು ಚುಕ್ಕೆ ಇಲ್ಲ ಸರ್, ಇಡೀ ಮೈ ತುಂಬ ಕಪ್ಪೆ, ಕಪ್ಪು ಚುಪ್ಪೆ ಈ ಚುಕ್ಕೆಯಲ್ಲಿರುತ್ತೆ ಇರ್ತಕ್ಕಂಥದ್ದು ಎಲ್ಲೂ ಕಪ್ಪೆ, ಅಲ್ಲಿ ಕಪ್ಪು ಚುಕ್ಕೆ ಎಲ್ಲಿ ಸಾಧ್ಯನೇ ಇಲ್ಲ, ಕಾಣೋದೇ ಇಲ್ಲ.
ಹಾಂ, ಕಾಣೋದೇ ಇಲ್ಲ ಅಂತೀರಾ?
ಆದ್ರಿಂದ ಇವರು ಏನು ಅಂತಂದ್ರೆ ಅತಿ ಭ್ರಷ್ಟ. ಇಷ್ಟು ನಾವು ಹಿಂದೆ ಎಲ್ಲ ಮುಖ್ಯಮಂತ್ರಿಗಳನ್ನು ನೋಡಿದೀವಿ, ಈ ತರ ಯಾವುದೇ ಮಾಡಿಲ್ಲ. ತುಂಬಾ ಕಡು ಭ್ರಷ್ಟ ಮುಖ್ಯಮಂತ್ರಿ ಅಂತಂದ್ರೆ ನಾನು ಇಷ್ಟು ನಾವು ಚಿಕ್ಕೋರಿಂದನೂ ಇಲ್ಲಿವರೆಗೆ ನಾವು ನೋಡ್ತಾ ಇದ್ದೇವೆ, ಕಡು ಭ್ರಷ್ಟ ಮುಖ್ಯಮಂತ್ರಿ ಬಂಡ ಬಂಡತನದಿಂದ ತನ್ನ ಬಂಡತನವನ್ನ ಸಾರಿ ಸಾರಿ ಹೇಳ್ತಾ ಇದ್ದಾರೆ ಅವರು, ಸಾರಿ ಸಾರಿ ಹೇಳ್ತಾ ಇದ್ದಾರೆ.
ಯಡಿಯೂರಪ್ಪ ಸರ್, ಯಡಿಯೂರಪ್ಪನವರು ಹೊಗಳಿದ್ರಲ್ಲ ಹಿಂದೆ Siddaramaiah ನವ್ರನ್ನ, ನಿಮಗೆ ಮಾಜಿ ಅನ್ನೋಕ್ಕೆ ನಮಗೆ ಇದಕ್ಕಾಗ ನಾಚಿಕೆ ಆಗ್ತದೆ ನನಗೆ ಅಂತ ಕರ್ಕೊಂಡು ಹೇಳಿದ್ರು ಅವರು.
ನೋಡಿ ಯಡಿಯೂರಪ್ಪ
ಮಾಜಿ ಅನ್ನ ಅನ್ನೋಕ್ಕಾಗಲ್ಲ ನಿಮ್ಮನ್ನ ಅಂತ ಅನ್ಕೊಂಡು.
ನೋಡಿ, ಅದು ಹಿಂದೆ ನೋಡಿ ಯಾವುದೋ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು. ಈಗ ಮೊನ್ನೆ ನಿನ್ನೆ ಯಾವಾಗಲೂ ಹೇಳಿದಾರ, ಯಾವುದೋ ಒಂದು ಸಂದರ್ಭದಲ್ಲಿ ಆ ಸಮಯೋಚಿತವಾಗಿ ಇರೋ ಕೆಲವೊಂದು ಸಂದರ್ಭದಲ್ಲಿ ಹೇಳಿರ್ಬೋದು, ಆಯ್ತಾ. ಈ ಸಂದರ್ಭದಲ್ಲಿ ಈ ಒಂದು ಪ್ರಕರಣದಲ್ಲಿ ಅವರು ಏನಾದ್ರು ಹೇಳಿದ್ದುಂಟಾ? ಇಲ್ಲ. ಆದ್ರಿಂದ ಇವ್ರೇನು ಅಂತ ಹೇಳಿದ್ರೆ, ನನ್ಗೆ ನೋಡಿ ನಮ್ದೊಂದೊಂದು ಒಂದೇ ಒಂದು BJP ಯಿಂದ ಒಂದೇ ಒಂದು ಆಗ್ರಹ ಅಂತಂದ್ರೆ, ಇಂತಹ ಒಂದು ಸಂದರ್ಭದಲ್ಲಿ ಇಂತಹ ಒಂದು ಸಂದರ್ಭದಲ್ಲಿ ಏನು ಅಂತಂದ್ರೆ, ನೆರೆ ಬಂದಂಥ ಗುಡ್ಡ ಕುಸಿದಾಗ ಹೋಗಿಲ್ಲ, ನೆರೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು, ಅಲ್ಲಿರತಕ್ಕಂಥ ಬಡವರಿಗೆ ಯಾವ ರೀತಿ ನಾವು ಅನುಕೂಲವಾಗಿ ಹೆಂಗೆ ಮಾಡಬೇಕು, ಅಲ್ಲಿ ಎಷ್ಟು ಪರಿಹಾರಗಳನ್ನು ಒದಗಿಸ್ಬೇಕು, ಪರಿಹಾರ ಸಾಮಗ್ರಿಗಳನ್ನು ಒದಗಿಸ್ಬೇಕು, ಎಷ್ಟು ಗಂಜಿ ಕೇಂದ್ರಗಳನ್ನು ತೆಗಿಬೇಕು, ಅದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಇವರೆಲ್ಲೋ ಹೋಗ್ಬಿಟ್ಟು ಅಲ್ಲಿ ದಂಡಯಾತ್ರೆ ಹೊರಟಿದ್ದಾರೆ ಅಂತ, ದೆಹಲಿ ದಂಡಯಾತ್ರೆ ಅಂತ ಹೇಳಿ ಮಾಡ್ತಾರೆ ಅಂದ್ರೆ.
ಆ ವಕ್ತಾರರು ಭವ್ಯ ಅಂತ ಅನ್ಕೊಂಡು ಅವ್ರು ಬಂದಿದ್ದಾರೆ. ನಮಸ್ತೆ ನಮಸ್ತೆ ಭವ್ಯ ಅವರೇ.
ಆ ನಮಸ್ತೆ ಸರ್, ನಮಸ್ತೆ.
ನಮಸ್ತೆ. ಇಲ್ಲಿ ಮಾತಾಡಿ, ಈ ಸರ್ಕಾರದ ಬಗ್ಗೆ ಏನು ಹೇಳ್ತೀರಿ ತಾವು?
ನೋಡಿ, ಯಾವುದೇ ಒಂದು ಆ ರಾಜಕೀಯ ಪಕ್ಷ ಇರಬೇಕು, ಆ ಆ ಪಕ್ಷಕ್ಕೆ ಆ ಒಂದು ಅಚಲವಾದ ನಿಷ್ಠೆ ಅನ್ನೋದಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯವಾಗಿ ಏನಂದ್ರೆ, ಯಾವುದೇ ಒಂದು ಆ ಈ ಹಗರಣಗಳು ಬೆಳಕಿಗೆ ಬಂದಾಗ ಅವರು ಎಷ್ಟು ಕಾರ್ಯ ಪ್ರವೃತ್ತರಾಗಿದ್ರು ಅನ್ನೋದಕ್ಕಿಂತ ಎಷ್ಟು ನಿಷ್ಠೆ ವಹಿಸಿದ್ರು ಅನ್ನೋದನ್ನ ನಾವು ಗಮನದಲ್ಲಿಡ್ಬೇಕಾಗತ್ತೆ.
ಹ್ಞೂ
ಆ ಅದೇ ರೀತಿ ಎಲ್ಲಾ ರಾಜಕೀಯ ಪಕ್ಷಗಳು ಜನರ ಮುಂದೆ ಚುನಾವಣಾ ಸಮಯದಲ್ಲಿ ಒಂದು ಕರ್ತವ್ಯ ನಿಷ್ಠೆಯನ್ನ ನಾವು ಪಾಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಆ ಪರಿಪೂರ್ಣವಾಗಿ ಆ ಒಂದು ಕರ್ತವ್ಯ ನಿಷ್ಠೆ ಅಚಲವಾದ ನಿಷ್ಠೆಯಾಗಿ ರೂಪುಗೊಳ್ಬೇಕು.
ಹ್ಞೂ.
ಅಚಲವಾದ ನಿಷ್ಠೆ ಯಾವಾಗ ಆಗತ್ತೆ? ಅಚಲವಾದ ನಿಷ್ಠೆ ಆಗೋದು ಇಬ್ರು ರಾಜಕೀಯ ಪಕ್ಷಗಳು ಯಾವುದೇ ಇರ್ಲಿ, ಒಂದು ಎರಡು ಮೂರು, ಸಾರಿ ನಾನ್ ಹೇಳೋದು JDS ನು ಸೇರಿಸ್ಬೇಕು, ಈ ಮೂರು ರಾಜಕೀಯ ಪಕ್ಷಗಳು.